ಹೌದು, ಅವ್ರು ಹೇಳಿದರು ನಾವೇ ಮಾಡಿಸಿ ಕೊಡ್ತೇವೆ, ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ. ನಾವೇ ಮಾಡಿ ಕೊಡ್ತೇವೆ, ನೀವು ಕಂಪ್ಲೇಂಟ್ ಎಲ್ಲ ಮಾಡಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಈಗ ಅದೇ ನಾನು ಹೇಳಿದೆಲ್ಲ, ಮದುಮಗ ಅವನು ನೀಚನಿಗೆ ಇಷ್ಟ ಇಲ್ಲಂತೆ, ಅವನಿಗೆ ಇಷ್ಟ ಇಲ್ಲ ಅಂತೆ. ಮೇ ಬಿ ಅವನು ಬೇರೆ ಯಾರನ್ನು ಮತ್ತೆ ನೋಡಿ ಬೇರೆ ಎಲ್ಲಾದರೂ ಮಾಡ್ತಾ ಇದ್ದಾನ ಗೊತ್ತಿಲ್ಲ, ಇನ್ನೊಂದು ಮಗು ರೆಡಿ ಮಾಡ್ತಾ ಇದ್ದಾನ ಗೊತ್ತಿಲ್ಲ. ಇವನಪ್ಪ ಇನ್ನು ಅಲ್ಲಿ ಆಶ್ರಮ ಓಪನ್ ಮಾಡೋದು ಒಳ್ಳೆಯದು ಪುತ್ತೂರಲ್ಲಿ. ಅಮ್ಮ ಹೇಗೂ ಕೆಲಸ ಬಿಟ್ಟಿದ್ದಾರಂತೆ, ಟೀಚರ್ ಆಗಿದ್ದರು. ಅಲ್ಲೇ ಒಂದು ಇವನು ಮಗ ಬೇಕಾದ ಕಡೆ ಮಕ್ಕಳು ಮಾಡ್ತಾ ಇರ್ತಾನೆ, ಇವರು ಒಂದು ಆಶ್ರಮ ಮಾಡೋದು ಒಳ್ಳೆಯದು. ಇಷ್ಟು ದಿನ ನಾನು ಯಾವತ್ತಾದರೂ ಏನಾದರೂ ಮಾತಾಡಿದ್ದೇನಾ? ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು. ಇನ್ನು ಕೇಸ್ ಎಷ್ಟು ದಿನ ಅಂತ ನಡೀತದೆ, ಎಷ್ಟು ವರ್ಷ ಅಂತ ನಡೀತದೆ, ಇದಕ್ಕೆ ಅಂತ್ಯ ಏನು? ಇಷ್ಟೇ. ನಾನು ಬಿಡಿ, ನಾನು ಒಬ್ಳು ಔಟ್ಸೈಡರ್ ಅಷ್ಟೇ. ಈಗ ಇವರ ಪೇರೆಂಟ್ಸ್ ಇಷ್ಟು ಸಮಯದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನಂಜುಂಡಿ ಅವರು ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲಿವರೆಗೆ ಅವರು ಒಪ್ಪೋದೇ ಇಲ್ಲಲ್ಲ. ಇದಕ್ಕೆ ಒಂದು ಅಂತ್ಯ ಬೇಕಲ್ಲ. ಅಂತ್ಯ ಏನು? ಮದುವೆ. ಯಾರು ಯಾರನ್ನು ಫೋರ್ಸ್ ಮಾಡಿ ಮಗು ಮಾಡಿದಲ್ಲ, ಇಬ್ಬರು ಒಪ್ಪಿಗೆ ಇದ್ದು ಎಂಟು ವರ್ಷ ಸಂಬಂಧದಲ್ಲಿದ್ದು ಒಳ್ಳೆ ರಿಲೇಷನ್ಶಿಪ್ಪಲ್ಲಿದ್ದು ಆ ವಿಶ್ವಾಸದಲ್ಲಿ ಅವರಿಗೆ ಮಗುವಾಗಿದೆ ಇವತ್ತು. ಏಕಾಏಕಿ ನನಗೆ ಮಗು ಬೇಡ ಅಂದರೆ, ಮ ಮದುವೆ ಆಗುದಿಲ್ಲ ಅಂದರೆ ಇದಕ್ಕೆ ಒಂದು ಏನಾದರೂ ಒಂದು ಸೊಲ್ಯೂಷನ್ ಬೇಕಲ್ಲ. ರಿಕ್ವೆಸ್ಟಿಂಗ್ ಸ್ಟೇಜ್ ಹೋಯಿತು, ಕಾನೂನಾತ್ಮಕವಾದ ಹೋರಾಟಗಳು ಅದು ನಡೀತಾ ಇದೆ. ನೆಕ್ಸ್ಟ್ ಒಂದು ಸೊಲ್ಯೂಷನ್, ಸಿಂಪಲ್ ಸೊಲ್ಯೂಷನ್, ಇದಕ್ಕೆ ಏನೂ ಇಲ್ಲ, ಹುಡುಗ ಹುಡುಗಿ ಮದುವೆ ಮಾಡೋದು. ಮತ್ತೆ ಅವರು ಸಂಸಾರ ಮಾಡ್ತಾರೆ ಇಲ್ಲ ಅದೆಲ್ಲ ಅವ್ರಿಗೆ ಅವರವರಿಗೆ ಬಿಟ್ಟದ್ದು, ಅವ್ರ ಪರ್ಸ್ನಲ್ ಲೈಫ್ ಅದು. ಅದರಲ್ಲಿ ಅವರಿಬ್ಬರು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಅದು ಅವರಿಗೆ ಬಿಟ್ಟದ್ದು. ಆಗ ನಾವು ಹೋಗಿ ಇಂಟರ್ಫಿಯರ್ ಆಗಲಿಕ್ಕೆ ಆಗುದಿಲ್ಲ. ಈವಾಗ ಕೊಡುವಂಥ ನೀತಿ ಏನಂದ್ರೆ, ಯಾರು ಯಾರ ಜೊತೆ ಸಹ ಮಲಗ್ಬೋದು, ಮಕ್ಕಳು ಮಾಡ್ಬೋದು, ಬಿಡ್ಬೋದು ಅಂತ ಹೇಳುವ ನೀತಿ ಇಲ್ಲಿವರೆಗಿದ್ದು. ಅದಾಗಬಾರ್ದು ನಮ್ಮ ಸಮಾಜದಲ್ಲಿ. ಅವನು ಮದುವೆ ಆಗಲಿ, ನಾನು ಹೇಳಿದ್ದಲ್ಲ, ನಾನೇ ನಿಂತು ಮದುವೆ ಮಾಡಿಸ್ತೇನೆ, ಎಲ್ಲ ಖರ್ಚು ವೆಚ್ಚಗಳು ಏನಿದೆ ನಾನೇ ಕೊಡ್ತೀನಿ, ಏನು ಅವ್ರಿಗೆ ಏನ್ರಿ ಯಾವ ರೀತಿಯ ಸಪೋರ್ಟ್ ಬೇಕು ನಾವು ಕೊಡ್ತೀವಿ. ಬಟ್ ಸಮಾಜದಲ್ಲಿ ಒಂದು ಒಳ್ಳೆ ಎಕ್ಸಾಂಪಲ್ ಆಗಿ ಬದುಕಲಿ ಅವರು. ಡಿ ಎನ್ ಎ ಆಗಿ ಇಷ್ಟು ದಿನ ಆದರೂ ಯಾಕೆ ಅವರು they did not come forward, ಯಾಕೆ ಮುಂದೆ ಬರಲಿಲ್ಲ ಮದುವೆ ಮಾಡಿಸ್ಲಿಕ್ಕೆ? ಭಟ್ರು ಸಿಕ್ಲಿಲ್ವಾ, ದಿನ ಸಿಕ್ಲಿಲ್ವಾ, ಮುಹೂರ್ತ ಸಿಕ್ಲಿಲ್ವಾ, ಏನು ಸಿಕ್ಲಿಲ್ಲ? ಏನು ಅವ್ರ ಎಕ್ಸ್ಪೆಕ್ಟೇಷನ್ ಏನು? ಮಾಧ್ಯಮದವರು ಒಂದು ದಿನ ಆದರೂ ಆ ಹುಡುಗನ ಹತ್ರ ಮಾತಾಡಿಸಿದ್ದೀರಾ? ಮಾತಾಡಲಿಕ್ಕೆ ನಿಮಗೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರಾ? ಕೃಷ್ಣರಾವ್ ಹತ್ರ ಮಾತಾಡಿದ್ರೆ ಇಷ್ಟು ದೊಡ್ಡ ಪ್ರಕರಣ, ಈ ಹೆಂಗಸು ಇಷ್ಟು ಸಲ ಬಂದು ಇಲ್ಲಿ ಕೂತ್ಕೊಳ್ತದೆ, ಅಳ್ತದೆ, ಮಾತಾಡ್ತದೆ, ಆ ಹುಡುಗಿ ಹತ್ರ ಇಷ್ಟು ಸಲ ಕನ್ವರ್ಸೇಷನ್ ಮಾಡಿದ್ದೀರಿ. ಎಷ್ಟೋ ಜನ ಯೂಟ್ಯೂಬರ್ಸ್ ಹೋಗಿ ಆ ಹುಡುಗಿ ಹತ್ರ ಏನೆಲ್ಲ ಬಾಯಿಗೆ ಬಂದ ಕ್ವೆಶನ್ಸ್ ಎಲ್ಲ ಕೇಳಿ ಏನೆಲ್ಲ ಅನಾಹುತಗಳನ್ನು ಮಾಡಿ ಇವತ್ತು ಅವನಿಗೆ ಬೇಲ್ ಸಿಕ್ಕುವ ಹಾಗೆ ಆಗಿದೆ.
ಒಂದು ದಿನ ಆದ್ರೂ ಮಾತಾಡಿದ್ದೀರಾ? ಯಾರಾದ್ರೂ ಮೀಡಿಯಾದವರು ಹೋಗಿ ಅವನ ಕೃಷ್ಣರಾವನ್ನಾಗ್ಲಿ ಅವನ ಅಪ್ಪನನ್ನಾಗ್ಲಿ ಯಾರನ್ನಾದ್ರೂ ಮಾತಾಡಿದ್ದೀರಾ? ಕೇಳಿದ್ದೀರಾ? ಅವನನ್ನು ಒಂದ್ಸಲ ಎಕ್ಸ್ಪೋಸ್ ಮಾಡಿದ್ದೀರಾ? ಅವನು ಬಂದು ಮಾಧ್ಯಮದ ಮುಂದೆ ಮುಂದೆ ಕುತ್ಕೊಂಡು ಹೇಳಿದಾನ ಯಾಕೆ ನಾನು ಮದುವೆ ಆಗ್ತಾ ಇಲ್ಲ ಅಂತ? ಅಥವಾ ಅವನು ಈ ರೀತಿ ಮಾಡಿದಾನಿಲ್ವಾ ಅಂತ ಹೇಳಿದಾನ? ಡಿ ಎನ್ ಎ ರಿಪೋರ್ಟ್ ಏನಾಯ್ತು ಅಂತ ಅವನ ಹತ್ರ ಕೇಳಿದ್ದಾರೆ. ಯಾಕೆ ಸಮಾಜ ಪ್ರತಿ ಸಲ ಒಂದು ಹೆಣ್ಣು ಮಗಳನ್ನು ಟಾರ್ಗೆಟ್ ಮಾಡ್ತದೆ? ಈ ಪ್ರಕರಣ ಇನ್ನು ಮುಂದಕ್ಕೆ ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ಗೊತ್ತಾಗಿ ಸಮಾಜದಲ್ಲಿ ಅವ್ರು ಮಾಡಿದ್ದು ಅವ್ರು ತಪ್ಪು ಅಂತ ಹೇಳಿ ಆ ಫ್ಯಾಮಿಲಿಗೆ ಗೊತ್ತಾಗಬೇಕು ಅಂತಾದ್ರೆ ಅದು ನಿಮ್ಮ ಮಾಧ್ಯಮದಿಂದ ಮಾತ್ರ, ನಿಮ್ಮ ಸಪೋರ್ಟಿಂದ ಮಾತ್ರ. ನಾನೇನವರು ಇಷ್ಟು ದಿನ ನಾವು ವೇಟ್ ಮಾಡಿದ್ವಿ ಅವರ ಉತ್ತರಕ್ಕೆ, ಮದುವೆ ಒಂದು ಆಗ್ತದೆ ಅಂತ. ಈ ಮುಖಂಡರೆಲ್ಲ ಸೇರ್ಕೊಂಡು ಈಗ ಮನೆ ಮನೆಗೆ ಹೋಗಿದ್ದಾರೆ, ಎವ್ರಿ ಡೋರ್ಗೆ ಹೋಗಿ ನಾಕ್ ಮಾಡಿದ್ದಾರೆ, ರಿಕ್ವೆಸ್ಟ್ ಮಾಡಿದ್ದಾರೆ ಲೀಡರ್ಸ್ಗಳನ್ನು, ಸೋ ಕಾಲ್ಡ್ ಅವರೇ ಹೇಳ್ಕೊಳ್ತಾ ಇರಲ್ಲ ಲೀಡರ್ಸ್ ಅಂತ ಹೇಳಿ, ಇಷ್ಟು ಜನರ ಹತ್ರ ಹೋಗಿ ಬೇಡ್ಕೊಂಡಿದ್ದಾರೆ. ಲೀಡರ್ಸಿಗೆ ಈಗ ಇಷ್ಟು ದಿನದಲ್ಲಿ ಓಕೆ, ಇಷ್ಟು ದಿನ ನವರಾತ್ರಿ ಇದ್ರು, ಅವ್ರದ್ದೆಲ್ಲ ಬ್ಯುಸಿ ಇದ್ರು, ಎಲ್ಲ ಹಿಂದೂ ಮುಖಂಡರಲ್ಲ ಅವರೆಲ್ಲ ಪಾಪ ಬ್ಯುಸಿ ಇದ್ರು. ಇವತ್ತಿಂದಾದರೂ ಅಟ್ಲೀಸ್ಟ್ ಇದಕ್ಕೆ ಒಂದು ಎಂಡ್ ಅಂತ ಕೊಡಿ, ಇಲ್ಲದ್ರೆ ನಾನು ಅಂತೂ ಗ್ಯಾರಂಟಿ ಇವರು ಬರ್ತಾರೆ ಅಲ್ವಾ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವರಿಗೆ ಅವರ ಮಗಳ ಭವಿಷ್ಯದ ಬಗ್ಗೆನೂ ಚಿಂತೆ ಇದ್ದೇ ಇರ್ತದೆ ಒಂದು ತಾಯಿಯಾಗಿ. ಮತ್ತು ಇನ್ನು ಎಂತ ಇನ್ನು ಎಂತ ನಾಚಿಗೆ, ಆ ಪೂಜೆನನ್ನು ತೋರಿಸ್ಲಿಕ್ಕೆ ಎಂತ ನಾಚಿಗೆ? ನಾಚಿಗೆಲ್ಲ ಹರಾಜಾಗಿ ಆಗಿದೆ, ಇನ್ನೇನು ನಾಚಿಕೆನು? ಇನ್ನು ನ್ಯಾಯ ಸಿಗ್ಬೇಕಷ್ಟೇ. ಇಂಥವರು ಆ ಮಗುವನ್ನು ಮತ್ತೆ ತಾಯಿಯನ್ನು ಒಪ್ಕೊಳ್ಳದವರು ಇನ್ನು ಆ ಹುಡುಗಿಯನ್ನು ಒಳ್ಳೆ ರೀತಿಯಲ್ಲಿ ಅವರ ಮನೆಯಲ್ಲಿ ಇಟ್ಕೊಳ್ತಾರೆ ಅಂತ ಹೇಳುವ ನಿಮಗೆ ಭರವಸೆ ಇದೆಯಾ? ಈ ಮದುವೆ ಏನಿದೆ ಇದು ಬರೇ ಸಮಾಜಕ್ಕೆ ತೋರಿಸ್ಕೊಳ್ಳಿಕ್ಕೆ, ಉಳಿದ ಹುಡುಗರಿಗೂ ತೋರಿಸ್ಲಿಕ್ಕೆ, ಈ ರೀತಿ ಆಗ್ತದೆ, ನಾವು ಈ ರೀತಿ ತಪ್ಪು ಮಾಡಿದ್ರೆ ಈ ರೀತಿ ಆಗ್ತದೆ ಅಂತ ಹೇಳ್ಕೊಳ್ಳಿಕ್ಕೆ ಮಾತ್ರ ನನ್ನ ಪ್ರಕಾರ. ಅವರ ಪ್ರಕಾರ ಅವನ ಮಗಳಿಗೆ ಒಂದು ಭವಿಷ್ಯ ಸಿಗಬೇಕು, ಬಾಳ್ವೆ ಕೊಡಬೇಕು, ಅವ ಒಳ್ಳೆ ರೀತಿಯಲ್ಲಿ ಮಗುವನ್ನು ನೋಡ್ಬೇಕಂತಿದೆ, ಅದು ಅವರ ಪಾರ್ಟ್. ಅದು ನಾನು ಒಂದು ತಾಯಿಯಾಗಿ, ನಾನೊಂದು ಹೆಣ್ಣಾಗಿ ನಾನು ಅದನ್ನೇ ಬಯಸುದು ಫಸ್ಟ್. ಯಾರು ಗಂಡ ಹೆಂಡತಿ ದೂರ ಆಗಬೇಕು ಅಥವಾ ಯಾರು ಫ್ಯಾಮಿಲಿ ಡಿಸ್ಟರ್ಬ್ ಆಗಬಾರ್ದು ಅಂತ ಯಾರು ಅನ್ಕೊಳ್ಳೋದಿಲ್ಲ. ಬಟ್ ಒಳ್ಳೆ ರೀತಿಯಲ್ಲಿ ಕೇಳೋದಿಲ್ಲ ಅಂತಾದರೆ ಆಟೋಮ್ಯಾಟಿಕ್ ಆಗಿ ಒಂದು ಸಮಾಜದಲ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆದಾಗ ಗೊತ್ತಲ್ಲ ನಿಮಗೆ,
ಇರ್ತಿ. ನೀಚ ರಾಜಕಾರಣಿ ಅಂತ ಹೇಳಿ ರಾಜಕಾರಣಿ ಅಂತ ಹೇಳುವಾಗ ನಿಮ್ಮ ಪಕ್ಷದವರು ಬರ್ತಾರೆ, ಪಕ್ಷದವರು ಬರ್ತಾರೆ.
ಎಲ್ಲರೂ ಬಂದ್ರು ಅದರಲ್ಲಿ, ಎಲ್ಲರೂ ಯಾರೆಲ್ಲ ತುಟಿ ಬಿಚ್ತಾ ಇಲ್ಲ ಎಲ್ಲ ನೀಚ ರಾಜಕಾರಣಿಗಳೇ, ಯಾವುದೇ ಪಕ್ಷದಲ್ಲಿ ಇರಲಿ ಅವರು.
ಯಾವ ರಾಜಕಾರಣಿ?
ನೀಚ ರಾಜಕಾರಣಿ ಅಂದರೆ ಯಾರು? ಇದರಲ್ಲಿ B J P, Congress, J D S, S D P I ಅಂತ ಅಲ್ಲ. ಯಾಕೆ ಬೇರೆ ಇಶ್ಯೂಸ್ ಎಲ್ಲ ಮಾತಾಡ್ತಾರೆ? ಇದು ಇಷ್ಟು ದೊಡ್ಡ ಒಂದು ಪ್ರಕರಣ ಆಗಿದೆ, ಒಂದು ಮಗುವಿದು ಭವಿಷ್ಯದ ಪ್ರಶ್ನೆ, ಒಂದು ಇಪ್ಪತ್ತು ವರ್ಷದ ಹುಡುಗಿಯ ಭವಿಷ್ಯದ ಪ್ರಶ್ನೆ. ತಪ್ಪು ಅವಳು ಮಾಡಿದಾಳೆ, ಮಗುವಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ? ಸಮಾಜಕ್ಕೆ ನೀವು ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ಮಗುವಿನ ವಿಷಯ ಸಹ ಬದಿಗಿಡುವ, ನಾವು ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೇವೆ?
ಯಾರು ಸಹ ಯಾವ ರೀತಿ ಸಹ ಇರ್ಬೋದು, ಯಾರ ಜೊತೆ ಸಹ ಲೈಂಗಿಕ ಕ್ರಿಯೆ ಮಾಡ್ಬೋದು, ಮಕ್ಕಳು ಮಾಡ್ಬೋದು, ದಾರಿಯಲ್ಲಿ ಬಿಟ್ಟು ಹೋಗ್ಬೋದು ಅಂತ ಹೇಳ್ತಾ ಇದ್ದೇವೆ. ಇದಕ್ಕಿಂತ ಮೊದಲು ನಾವು ನೋಡಿದ್ದೇವೆ, ಕೆಲವು ಭಾಷಣಗಾರರು ಹೊರಗಡೆಯಿಂದ ಬಂದು ಹೇಳ್ತಾ ಇದ್ರು, ಹತ್ತತ್ತು ಮಕ್ಕಳು ಮಾಡಿ, ಹತ್ತತ್ತು ಮಕ್ಕಳು ಮಾಡಿ ಅಂತ ಹೇಳಿ. ಈಗ ಒಬ್ಬ ಒಬ್ಬ ಒಂದು ಮಗು ಮಾಡಿದ್ದಾನೆ, ಆ ಮಗುವಿಗೆ ಫಸ್ಟ್ ನ್ಯಾಯ ಕೊಡಿಸಿ. ಬಾಯಲ್ಲಿ ಭಾಷಣ ಹೇಳೋದು ಸುಲಭ, ಇಲ್ಲಾಂದ್ರೆ ಯಾರು ಬಂದು ಭಾಷಣ ಹೇಳ್ತಾ ಇದ್ರು ಬಂದು ಈ ಮಗುವನ್ನು ಸಾಕ್ಲಿಕ್ಕೆ ದುಡ್ಡು ಕೊಡಿ ತಿಂಗಳು ತಿಂಗಳು ಖರ್ಚಿಗೆ, ಆ ಮಗುವಿಗೆ ಒಂದು ಅಪ್ಪ ಕೊಡಿ, ಮಗುವಿಗೆ ಒಂದು ಆ ಸಾಂಸಾರಿಕ ಜೀವನದ ಏನು ಸುಖ ಇದೆ ಅದನ್ನು ಕೊಡಿ. ಭಾಷಣ ಹೇಳೋದಷ್ಟು ಸುಲಭ ಅಲ್ಲ. ಎಲ್ಲರೂ ನೀಚರೇ. ಈಗ ಯಾರು ಮಾತಾಡ್ತಾ ಇಲ್ಲಲ್ಲ ನಮ್ಮ ಜಿಲ್ಲೆಯಲ್ಲಿ. ನಂಜುಂಡಿಯವರು ಬರ್ಬೇಕಲ್ಲ, ಇವರ ಸಮುದಾಯದವರು ಯಾರೂ ಇಲ್ಲ, ನಂಜುಂಡಿಯವರು ಒಬ್ಬರೇ, ಆಚಾರ್ಯ ಸಮಾಜಕ್ಕೆ ಸೇರಿದವರು ನಂಜುಂಡಿಯವರು ಒಬ್ಬರೇ. ಇವರು ಈ ರೀತಿ, ಈ ಸಮಾಜ ಈ ರೀತಿ ಸುಮ್ಮನಿದ್ರೆ ನೆನಪಿಟ್ಕೊಳ್ಳಿ, ಇನ್ನು ಬರುವ ದಿನಗಳಲ್ಲಿ ನಿಮ್ಮನ್ನು ಕೇಳುವವರು ಇರ್ಲಿಕ್ಕಿಲ್ಲ. ಯಾರಿಗೆ ಹೆದರಿ ನೀವು? ಯಾವ ಪಕ್ಷಕ್ಕೆ ಹೆದರಿ? ಪಕ್ಷದವರು ಯಾರಿಗೂ ಬಂದು ಅನ್ನ ಹಾಕುದಿಲ್ಲ, ಯಾರ ಹೊಟ್ಟೆ ತುಂಬಿಸೋದಿಲ್ಲ, ನಿಮ್ಮನ್ನು ಯೂಸ್ ಮಾಡೋದು ಮಾತ್ರ. ಇದು ಇಶ್ಯೂ ಅಲ್ಲ ಅವರಿಗೆ. ಇಲ್ಲಿ ಹಿಂದೂ ಮುಸ್ಲಿಂ ಆಗಿದ್ರೆ ಇಶ್ಯೂ ಆಗ್ತಾ ಇತ್ತಷ್ಟೇ. ಮಾನವೀಯತೆ ಬೇಡ ಯಾರಿಗೂ, ಇದು ಇಶ್ಯೂ ಅಲ್ಲ. ನಂದು ಪ್ರಶ್ನೆ, ಇವನು ಮದುವೆ ಆಗ್ತಾ ಬಿಡ್ತಾ ಅದು ಪ್ರಶ್ನೆ ಅಲ್ಲ. ಸಮಾಜಕ್ಕೆ ಆಗಿ ಅವನು ಇಷ್ಟು ದಿನ ನೋಡಿ ಒಂದು ಮಗು ಮುಖ ನೋಡ್ಲಿಕ್ಕೆ ಬರದವರು, ಅವನ ಮನೆಯವರಾಗ್ಲಿ ಪ್ರಾಮಿಸ್ ಮಾಡಿ ನೀವು ಡೆಲಿವರಿ ಮಾಡಿಸಿ, ನಾವು ಇದ್ದೇವೆ, ನಾವು ಮದುವೆ ಮಾಡಿಸ್ತೇವೆ ಅಂತ ಹೇಳಿ ಅಷ್ಟು ಪ್ರಾಮಿಸ್ ಮಾಡಿದವರು ಮಗು ಹೆತ್ತ ಮೇಲೆ ಒಂದು ದಿನ ಬರಲಿಲ್ಲ, ಮಗು ನೋಡಲಿಕ್ಕೆ ಬರಲಿಲ್ಲ. ಈಗ ಇಷ್ಟು ಮುಟ್ಟ ಮುಖಂಡರು ಇಷ್ಟು ದಿನ ಆದರೂ ಒಂದು ದಿನ ಅವನ ಮನೆ ಬಾಗಿಲಿಗೆ ಹೋಗಲಿಲ್ಲ, ರಿಕ್ವೆಸ್ಟ್ ಮಾಡಲಿಲ್ಲ. ನೋಡುವ ಹೇಳ್ತೇವೆ ಹೇಳ್ತೇವೆ ಅಂತ ಹೇಳ್ತಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಅದೇ ಬೇರೆ ಸಮುದಾಯದವರು ಬೇರೆ ಧರ್ಮದವರು ಆಗಿದ್ರೆ ಏನು ಮಾಡ್ತಾ ಇದ್ರು? ಜಸ್ಟ್ ಆಲೋಚನೆ ಮಾಡಿ, ಈ ಜಿಲ್ಲೆಯಲ್ಲಿ ಏನು ನಡೀತಾ ಇತ್ತು. ಹಾಗಾದ್ರೆ ಇದು it is allowed. ನಮ್ಮ dakshinaKannada ಜಿಲ್ಲೆಯಲ್ಲಿ ಈಗ ಹೊಸ ಒಂದು ಇದು ಏನು ರೆವಲ್ಯೂಷನ್ ಸ್ಟಾರ್ಟ್ ಆಗಿದೆ. ಯಾರು ಯಾರ ಜೊತೆ ಸೇರ್ಬೋದು, ಮಕ್ಕಳು ಮಾಡ್ಬೋದು, ಆರಾಮದಲ್ಲಿ ಬಿಟ್ಟು ಹೋಗ್ಬೋದು. ಹಿಂದುಳಿದ ವರ್ಗದ ಹುಡುಗಿಯರು, ಬಡವರ ಮಕ್ಕಳು ಯಾರಿರ್ತಾರೆ ಅವ್ರು ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ, ರೋಡಲ್ಲಿ ಕುಣಿ ಕುಣಿಲಿಕ್ಕೆ ಮಾತ್ರ ಅಷ್ಟೇ. ಅವರನ್ನು ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇನ್ನು ಬೇಕಾದಷ್ಟು ಪ್ರಕರಣಗಳು ನನ್ನ ಕೈಯಲ್ಲಿದೆ, ಯಾವ ರೀತಿ ಹಿಂದೂ ಹೆಣ್ಣು ಮಕ್ಕಳಿಗೆ ಶೋಷಣೆ ನಡೀತಾ ಇದೆ ಅಂತ ಹೇಳಿ, ಯಾರಿಂದ ಎಲ್ಲ ಇದೆ. ಸಮಯ ಬಂದಾಗ ಅದನ್ನೆಲ್ಲ ಒಂದೊಂದಾಗಿ ಹೊರಗೆ ತರ್ತೇನೆ. ಈಗ ಸದ್ಯಕ್ಕೆ ಪೂಜಳಿಗೆ ಒಂದು ನ್ಯಾಯ ಸಿಗಬೇಕು.
ಮೇಡಮ್, ಈಗ ನೀವು ಪುನಃ ಹುಡುಗನ ಮನೆಗೆ ಹೋಗಿ ಏನಾದರೂ, ಯಾಕಂದ್ರೆ ಈಗ ಡಿ ಎನ್ ಎ ಟೆಸ್ಟ್ ಬ ಇದು ರಿಪೋರ್ಟ್ ಬಂದಿದೆ, ಪುನಃ ಏನಾದರೂ ಒಂದು ಲಾಸ್ಟ್ ಚಾನ್ಸ್ ಕನ್ವಿನ್ಸ್ ಮಾಡೋದು ಏನಾದರೂ?
ಕನ್ವಿನ್ಸ್ ಮಾಡೋದು ಈಗ ನಾನು ಏನೂ ಅಲ್ಲ, ನಾನು ಒಂದು ಹಿಂದ್ ಹಿಂದೂ ಮಹಿಳೆ ಅಷ್ಟೇ. ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ, ಲಕ್ಷಗಟ್ಟಲೆ ಜನರನ್ನು ಸೇರಿಸಿ ಭಾಷಣ ಮಾಡುವವರಿದ್ದಾರೆ.
ಏನೇನು ಭಾಷಣ ಅವ್ರದ್ದು. ಆ ಭಾಷಣ ಮಾಡೋರ ಹತ್ರ ಇವರು ಹೋಗಿದ್ರಲ್ಲ. ನಂಜುಂಡಿಯವರು ಪ್ರತಿ ಒಂದು ಒಬ್ಬರ ಮನೆಯಲ್ಲಿ ಹಿಂದೂ ಲೀಡರ್ಸ್, ಹಿಂದೂ ರಾಜಕಾರಣಿಗಳು, ಹಿಂದೂ ಸಂಘಟನೆಯ ಮುಖಂಡರ ಹತ್ರ ಇವರನ್ನು, ಆ ಮಗುವನ್ನು, ಆ ತಾಯಿಯನ್ನು ನಂಜುಂಡಿಯವರು ಮನೆ ಮನೆ ಬಾಗಿಲಿಗೆ ಹೋಗಿ ಬಾಗಿಲು ತಟ್ಟಿದ್ರಲ್ಲ, ರಿಕ್ವೆಸ್ಟ್ ಮಾಡಿದ್ರಲ್ಲ. ಅವರ ಮುಂದೆ ನಾನು ಏನು? ನಾನೇನೂ ಅಲ್ಲ. ನಾನು ಹೋಗ್ಲಿಕ್ಕೆ ರೆಡಿ ಇದ್ದೇನೆ. ಬಟ್ ಆ ರಾಕ್ಷಸರ ಹತ್ರ ಮಾತಾಡ್ಲಿಕ್ಕಿಲ್ಲ. ಅವ್ರು ರಾಕ್ಷಸರವರು. ಮನುಷ್ಯರ ಹತ್ರ ನಾವು ಮಾತಾಡ್ಬೋದು, ರಾಕ್ಷಸರ ಹತ್ರ ನಾವು ಮಾತಾಡೋದಲ್ಲ. ದೊಡ್ಡ ಮೇಧಾವಿಗಳು, ಸ್ವಾಮೀಜಿಗಳು ಅವರೆಲ್ಲ ಮಾತಾಡಬೇಕು. ಅವರು ಮಾತಾಡಿ ಅವರನ್ನು ಕನ್ವಿನ್ಸ್ ಮಾಡಬೇಕು. ಯಾಕೆ ಒಂದು ಫ್ಯಾಮಿಲಿಯಲ್ಲಿ ಮೂರು ಜನ ಇರುವವರನ್ನು ಇವರಿಗೆ ಮಾಡುವ ಕೆಪಾಸಿಟಿ ಇಲ್ವಾ, ತಾಕತ್ತಿಲ್ವಾ? ಲಕ್ಷಗಟ್ಟಲೆ ಜನರನ್ನು ಸೇರಿಸ್ಕೊಂಡು ದೊಡ್ಡ ಹಿಂದುತ್ವದ ಭಾಷಣ ಮಾಡ್ತಾರೆ. ಮೂರು ಹಿಂದೂಗಳನ್ನು ಸರಿ ಮಾಡಿ ಒಂದು ಹಿಂದೂ ಹೆಣ್ಣು ಮಗಳಿಗೆ ಮದುವೆ ಮಾಡಿಸ್ಲಿಕ್ಕೆ ಕೆಪಾಸಿಟಿ ಇಲ್ವಾ ಇವರಿಗೆ? ಮಾತ್ರ ನನ್ನ ಧರಣಿ ಮಾತ್ರ ನಮ್ಮ ಮನೆ ಒಳಗೆ, ನಂದು ಒಬ್ಳದಲ್ಲ, ದೊಡ್ಡ ಟೀಮ್ ಇದೆ. ಆಗ ಈ ಇದ್ದಾರಲ್ಲ ಭಾಷಣ ಬಿಗಿಯುವವರು, ಅವರಿಗೆಲ್ಲ ಒಳ್ಳೆ ಮಸಿ ಬಡ್ದಾಗೆ ಫೀಲಿಂಗ್ ಆಗ್ತದೆ. ಯಾಕೆಂದ್ರೆ ಗಂಡಸರು ಈಗ ನಮ್ಮ ಜಿಲ್ಲೆಯಲ್ಲಿ ಬಾರಿ ಕಡಿಮೆ ಆಗಿದ್ದಾರೆ. ನಂಜುಂಡಿ ಬರಬೇಕು ಮೈಸೂರಿನ.